ಸ್ವಾಗತ ಸ್ನೇಹಿತರೆ, ಇಂದು ನಾವು ರಾಣೆಬೆನ್ನೂರಿನ ಶ್ರೀ ಅನ್ನದಾತ ಮಹಾಗಣಪತಿ ಸೇವಾ ಸಮಿತಿ ಆಯೋಜಿಸಿರುವ ಪ್ರಥಮ ವರ್ಷದ ಪ್ರಾಕೃತಿಕ ಸೊಬಗನ್ನು ಸುಂದರವಾಗಿ ನಿರ್ಮಾಣ ಮಾಡಿರುವ ವಿಶೇಷ ಗಣೇಶ ದರ್ಶನವನ್ನು ಈ ವಿಡಿಯೋದಲ್ಲಿ ನೋಡಲಿದ್ದೇವೆ. ಸ್ನೇಹಿತರೆ, ಇನ್ನು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ತಡ ಮಾಡದೆ ವಿಡಿಯೋವನ್ನು ಪ್ರಾರಂಭಿಸೋಣ. ಪ್ರಥಮ ಬಾರಿಗೆ ಶ್ರೀ ನಾಗರಾಜ್ ಆರ್ ಸಾಲಗೇರಿಯವರ ಅಧ್ಯಕ್ಷತೆಯಲ್ಲಿ ಅನ್ನದಾತ ಮಹಾಗಣಪತಿ ಎರಡ್ ಸಾವಿರದ ಇಪ್ಪತ್ತೈದು ಗಣೇಶೋತ್ಸವವನ್ನು ಅತ್ಯಂತ ಭವ್ಯವಾಗಿ ಆಯೋಜಿಸಲಾಗಿದೆ. ಪ್ರಕೃತಿಯ ಮಾತೆಯ ಹಸಿರಿನ ಗಿಡಮರಗಳ ಮಧ್ಯಭಾಗದಲ್ಲಿ ಪ್ರಕೃತಿಯ ನೋಟ ಅದ್ಭುತವಾಗಿ ಮೂಡಿಬಂದಿದೆ. ಶ್ರೀ ಈಶ್ವರ, ರಾಘವೇಂದ್ರ ಸ್ವಾಮಿ, ಚೌಡೇಶ್ವರಿ ಅಮ್ಮನವರ ವಿಗ್ರಹಗಳು. ಸ್ಥಳದಲ್ಲೇ ಭಕ್ತರಿಗೆ ಬೋಟ್ ಪ್ರಯಾಣದ ಅನುಭವ. ಅದ್ಭುತ ವಾಟರ್ಫಾಲ್ಸ್, ವಿವಿಧ ಪ್ರಾಣಿಗಳ ಆಕರ್ಷಕ ಕಲಾಕೃತಿಗಳು, ಬಣ್ಣ ಬಣ್ಣದ ಬೆಳಕಿನ ಚಿತ್ತಾರ ನೋಡುಗರನ್ನ ಆಕರ್ಷಿಸುತ್ತಿವೆ. ಕಲಾವಿದರು ಪರಿಶ್ರಮದಿಂದ ಇಡೀ ಮಂಟಪ ಹಾಗೂ ಸುಂದರ ಪ್ರಕೃತಿಯ ಚಿತ್ರಣವನ್ನು ಅದ್ಭುತವಾಗಿ ರಚಿಸಲಾಗಿದೆ. ಪ್ರತಿದಿನ ತಡರಾತ್ರಿಯವರೆಗೂ ಸಾವಿರಾರು ಭಕ್ತರು ಆಗಮಿಸಿ ದರ್ಶನ ಪಡೆಯುತ್ತಿದ್ದಾರೆ. ಮೊದಲನೇ ವರ್ಷದ ಅನ್ನದಾತ ಮಹಾಗಣಪತಿ ಉತ್ಸವ ಯಶಸ್ವಿಯಾಗಿದೆ. ಸ್ನೇಹಿತರೆ, ಈಗಾಗಲೇ ನೀವು ಈ ಸ್ಥಳಕ್ಕೆ ಭೇಟಿ ನೀಡಿದ್ದರೆ ಕಮೆಂಟ್ ಮೂಲಕ ತಿಳಿಸಿ.
ಇದು ಭಕ್ತಿಯ ದಾರಿ. ನಾನು videomanju. ಮತ್ತೆ ಭೇಟಿಯಾಗೋಣ ಇಂತಹ ಪ್ರಸಿದ್ಧ ಸ್ಥಳಗಳಲ್ಲಿ.
ಈ ವಿಡಿಯೋದ ಬಗೆಗಿನ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ಅಥವಾ ಸಲಹೆಗಳಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.